Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ. ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗು ರೈತರಿಗೆ ಯೂಸ್ ಆಗುವಂಥ ಒಂದು ಯೂಸ್ಫುಲ್ ಇನ್ಫಾರ್ಮೇಷನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ನಮ್ಮ ಮಾಮರು ಜೀವಾಮೃತ ರೆಡಿ ಮಾಡ್ಲಿಕ್ಕೆ ಅದ್ರದ್ದೆಲ್ಲ ಪ್ರಿಪ್ರೇಷನ್ ಮಾಡ್ಲಕತ್ತಿದ್ರು ಫ್ರೆಂಡ್ಸ್. ಆದರೆ ನನಗೆ ಆ ವಿಡಿಯೋ ಕ್ಲಿಪ್ನ ತೊಗೊಳಕ್ಕಾಗಲಿಲ್ಲ. ಆದರೂ ಕೂಡ ಏನೋ ಒಂಥರ ವಿಡಿಯೋ ಮಾಡ್ಬೇಕಾದ್ರೆ ಮಾಡಲಿ ಬಿಡಲಿ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡಿದೆ. ಆದರೂ ಅವರು ಇನ್ನೂ ಅದು ಜೀವಾಮೃತನ ರೆಡಿ ಮಾಡ್ಲಾತ್ತಾರ ಫ್ರೆಂಡ್ಸ್. ಅವರಿಗೆ ಕೇಳಮ್ ನಮ್ಮ ಮಾಮರಿಗೆ. ಆದ್ರೆ ಅವ್ರಿಗೆ ಕೇಳುವಷ್ಟು ದೊಡ್ಡ ಯೂಟ್ಯೂಬರ್ ನಾನೇನಲ್ಲ. ಆದರೂ ಕೂಡ ಅವ್ರ ಬಾಯಿಂದ ಏನೇನು ಹಾಕಿ ಪ್ರಿಪ್ರೇಷನ್ ಮಾಡ್ಲಕತ್ತಾರಂತ ಕೇಳಮ್ರಿ. ಸಿಂದಗಿ ಪೊಲೀಸ್ ಠಾಣೆ ಒಳಗೆ ASI ಆಗಿ ಕಾರ್ಯನಿರ್ವಹಿಸ್ತಿದ್ರು. ಈಗ ಮೇ 31ಕ್ಕೆ ರಿಟೈರ್ಡ್ ಆಗಿ ಈಗ ತೋಟದ ಕೆಲಸ ಮಾಡ್ಲತ್ತಾರ ರೀ. 1 to 1 ಬೆಳಗ್ಗೆ ಹಿಡ್ಕೊಂಡು ಸಾಯಂಕಾಲ ತನಕ ಎಷ್ಟಾಗುತ್ತೋ ಅಷ್ಟು ಅವರು ಕೂಡ ತೋಟದ ಕೆಲಸದಲ್ಲಿ ಭಾಗಿಯಾಗ್ತಾರೆ. ಈಗ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ಯಾರ ಫ್ರೆಂಡ್ಸ. ನೋಡಮ್ರಿ, ಕೇಳ್ತೀನಿ ಏನೇನಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ, ಏನು ಹಾಕಿ ಅವರು ಮಿಕ್ಸ್ ಮಾಡ್ಲಕತ್ತಾರಂತ ಹೇಳಿ.
ಗೌರ್ಮೆಂಟ್ ಜಾಬ್ ಮಾಡುವಾಗ ಕೂಡ ಈ ರೀತಿ ಏನಾದರೂ ವಿಚಾರ ಮಾಡ್ತಿದ್ರು. ಪ್ರತಿಯೊಂದನ್ನು ಹೊಸ ಹೊಸದನ್ನು ಏನಾದರೂ ಮಾಡ್ಬೇಕು ಅನ್ಕೋತಿದ್ರು. ಆದರೂ ಕೂಡ ಅವರ ಬ್ಯುಸಿ ಟೈಮಲ್ಲಿ ಕೆಲವೊಂದು ಟೈಮ ಈ ರೀತಿ ಮಾಡಿ ಈ ರೀತಿ ಮಾಡಿದೆ ಮನೆಯನ್ನವರಿಗೆ ಸಜೆಷನ್ ಹೇಳಿ ತಾವು ತಮ್ಮ ಕೆಲಸಕ್ಕೆ ಹೋಗ್ತಿದ್ರು ಫ್ರೆಂಡ್ಸ್. ಆದರೆ ಈಗ ರಿಟೈರ್ಮೆಂಟ್ ಆಗಿ ಫ್ರೀ ಅದಾರೆ ಫ್ರೆಂಡ್ಸ್. ಪ್ರತಿದಿನವೂ ಕೂಡ ಹೊಲದಲ್ಲಿ ಏನಾದರೂ ಒಂಥರ ಹೊಸದು ಮಾಡಬೇಕು, ಯಾವುದಾದ್ರೂ ಹೊಸ ಪ್ರಯೋಗ ಮಾಡ್ಬೇಕಂತ ಪ್ರತಿನಿತ್ಯದಲ್ಲಿ ಏನಾದರೂ ಒಂದು ಕೆಲಸನ ಮಾಡ್ತಿರ್ತಾರೆ. ದಿನಕ್ಕೆ 2 ಟೈಮ ಈ ಹೊಲದಿಂದ ಆ ಹೊಲಕ್ಕೆ, ಆ ಹೊಲದಿಂದ ಈ ಹೊಲಕ್ಕೆ ಪ್ರತಿನಿತ್ಯ ಅವರ ರೂಟೀನ್ ಅದ ನೋಡ್ರಿ. ಇಂಥ ವಿಡಿಯೋನ ಸಾಕಷ್ಟು ಜನಕ್ಕೆ ಶೇರ್ ಮಾಡಿದ್ರಂದ್ರೆ ಯಾಕೆ ಪ್ರತಿಯೊಬ್ಬ ನೌಕರದಾರ ಕೂಡ ಈ ರೀತಿ ಅವರು ಒಂದು ಮನೋಭಾವನೆ ಬೆಳೆಸ್ಕೋತಾರೆ, ನಾವು ಕೂಡ ಮಾಡ್ಬೇಕಂತ ಹೇಳಿ.
ಮತ್ತು ಏನು ಮಾಡ್ಲಾತ್ತೀರಿ?
ಇದು ಜೀವಾಮೃತ ಮಾಡೋದಕ್ಕೆ.
ಜೀವಾಮೃತ ರೀ. ಅದೇನು ಬೆಳೆಗೋಸ್ಕರ ರೀ?
ಬೆಳೆಗೆ ಹಾಕೋದು ಆರ್ಗಾನಿಕ್.
ಆರ್ಗ್ಯಾನಿಕ್ ರೀ. ಅದ್ರಾಗ ಏನೇನು ಹಾಕಿ ಮಿಕ್ಸ್ ಮಾಡ್ಲಾತ್ತೀರಿ?
ಇದ್ರಾಗ 2 ಕಿಲೋ ಬೆಲ್ಲ, 2 ಕಿಲೋ ದ್ವಿದಳ ಧಾನ್ಯ ಹಿಟ್ಟು, ಅಂದರೆ ನಾವು ಕಡಲೆ ಹಿಟ್ಟು ಹಾಕಿದ್ದೀವಿ,
ಹಾಂ ರೀ. ಹಾಂ ರೀ. ದ್ವಿದಳ ಧಾನ್ಯ ಯಾವುದಾದ್ರೂ ಹಾಕ್ಬೋದು.
ಯಾವುದೇ ದ್ವಿದಳ ಧಾನ್ಯದ್ದು.
ಹಾಂ.
10 ಕಿಲೋ ಆಕಳದ ಸಗಣಿ, 10 ಲೀಟ್ರ್ ಆಕಳ ಗೋಮೂತ್ರ, ಒಂದು 2 ಬಗಸಿ,
ಸಗಣಿ ಹಾಂ ರೀ. ಹಾಂ ರೀ. ಹಾಂ ರೀ.
ಒಂದು ಯಾವುದೇ ಗಿಡದ ಕೆಳಗಿನ ಮಣ್ಣು,
ಯಾವ್ದು ಗಿಡದಾದ್ರೂ ಆಗಿರ್ಬೋದು ರೀ. ಹಾಂ.
ಅದೇ ಜಮೀನಿಂದ ಇರಬೇಕು.
ಹಾಂ ರೀ.
ಅಂಥದ್ದು ಮಣ್ಣು ತಗೊಂಡು ಈ ಒಯ್ದು ಎಲ್ಲ ಮಿಕ್ಸ್ ಮಿಕ್ಸ್ ಮಾಡಿ ಒಂದು ಬ್ಯಾರಲ್ದಾಗ ಹಾಕಿ 200 ಲೀಟ್ರ್ ನೀರು
ಹ್ಞೂ ರೀ. 200 ಲೀಟ್ರ್ ನೀರು ಹಾಕಿಡ್ಬೇಕು ರೀ. ಹಾಂ.
ಹಾಕಿ ಈ ರೀತಿ ತಿರುಗಬೇಕು ಗಡಿಯಾರ ಆಕಾರದಲ್ಲಿ.
ಹಾಂ ರೀ.
ಇದು 3 ದಿವಸ ಕಂಟಿನ್ಯೂ ತಿರುಗಬೇಕು.
ಹಾಂ ರೀ.
ಬೆಳಿಗ್ಗೆ ಒಮ್ಮೆ, ಸಾಯಂಕಾಲ ಒಮ್ಮೆ, ದಿನ 2 ಟೈಮ್ ತಿರುಗಬೇಕು.
3 ದಿವ್ಸ ಇದೆ. 2 ಟೈಮ್ ತಿರುಗ್ಬೇಕು. ಹಾಂ ರೀ.
ಮುಂದೆ ಮೂರನೇ ದಿವ್ಸಕ್ಕೆ ಜೀವಾಮೃತ ತಯಾರಾಗುತ್ತೆ.
ಮೂರನೇ ದಿವ್ಸಿಗೆ ಜೀವಾಮೃತ ತಯಾರ.
ಹಾಂ, ಮುಂದೆ 3 ದಿವಸದಿಂದ ಒಂದು ವಾರದೊಳಗಡೆ ಜಮೀನುಗಳಿಗೆ ಹಾಕಬೇಕು,
ಹಾಂ ಹಾಂ ರೀ. ಒಂದು ವಾರದೊಳಗಡೆನೆ ಬೆಳಿಗ್ಗೆ ಬಿಡ್ಬೇಕು ರೀ.
ಬೆಳೆಗೆ ಬಿಡಬೇಕು.
ಹಾಂ
ಮುಂದೆ ಅದು ಭೂಮಿಯ ಫಲವತ್ತತೆಯನ್ನು ಹೆಚ್ಚು ಮಾಡ್ತದೆ, ಜೀವಾಣುಗಳನ್ನು ಹೆಚ್ಚು ಮಾಡ್ತದೆ.
ಹಾಂ ರೀ. ಹಾಂ ರೀ.
ಆ ರೀತಿ ಮಾಡೋದು.
ಒಂದೇ ವಾರದೊಳಗಡೆ ಒಟ್ಟು ಭೂಮಿಗೆ ಬಿಡ್ಬೇಕು ರೀ. ಇದೇ ಫಸ್ಟ್ ಟೈಮ್ ಮಾಡ್ಲತ್ತೀರಿ ಇದೇನು?
ಹಾಂ, ಈಗ ಫಸ್ಟ್ ಟೈಮ್. ಈಗ ಆ ತೋಟದಾಗ ಮಾಡೀವಿ, ಈ ತೋಟದಾಗ ಮಾಡ್ತಾಯಿದ್ದೀವಿ.
ಹಾಂ. ಜೀವಾಮೃತದ ಬಗ್ಗೆ ನಮ್ಮ ಮಾಮರು ನಿಮ್ಗೆ ವಿವರಣೆ ಕೊಟ್ಟಾರೆ ಫ್ರೆಂಡ್ಸ. ನಿಮಗೂ ಕೂಡ ಯೂಸ್ ಆಗುತ್ತಾ. ನೀವು ಕೂಡ ಈ ರೀತಿ ಯಾವುದೇ ರಾಸಾಯನಿಕ ಗೊಬ್ಬರನ ಯೂಸ್ ಮಾಡಲಾರ್ದೆ ಆರ್ಗ್ಯಾನಿಕ್ ಆಗಿ ಮನೆಯಲ್ಲಿ ಅಂದರೆ ತೋಟದಲ್ಲೇ ತಯಾರಿಸ್ಕೊಂಡು ಆಕಳ ಸಗಣಿ ಅಥವಾ ದ್ವಿದಳ ಧಾನ್ಯದ ಪೌಡ್ರ್, ಬೆಲ್ಲ ಹಾಕಿ ನಾವು ಆರ್ಗ್ಯಾನಿಕ್ ಆಗಿ ಜೀವಾಮೃತನ ರೆಡಿ ಮಾಡ್ಬೋದು. ನಮ್ಮ ಮಾಮರು ಕೂಡ ಸಿಂದಗಿ ಪೊಲೀಸ್ ಠಾಣೆಯಲ್ಲಿ AS ಆಗಿ ಕಾರ್ಯನಿರ್ವಹಿಸ್ತಿದ್ರು. ಅವರು ಕೂಡ ಮೇ 31ಕ್ಕೆ ರಿಟೈರ್ಡ್ ಆಗಿ ಈಗ ತೋಟದ ಕೆಲಸ ಕೂಡ ಮಾಡ್ತಾರೆ ನೋಡ್ರಿ ಫ್ರೆಂಡ್ಸ. ಅದು ಈ ರೀತಿ ಕ್ಲೋಸ್ ಮಾಡಿ ಇಡ್ಬೇಕೇನ್ರಿ?
ಹಾಂ,
ಮತ್ತು ರಾತ್ರಿ ಸಾಯಂಕಾಲ
ಮತ್ತೆ ಸಾಯಂಕಾಲ ಓಪನ್ ಮಾಡಿ ಮತ್ತೆ ಅದು ಪ್ಯಾಕಿಂಗ್
3 ದಿನ ಪ್ಯಾಕ್ ಇಟ್ಟ ಕೂಡಲೇ ಅದು ಆರ್ಗ್ಯಾನಿಕ್ ಜೀವಾಮೃತ ತಯಾರಾಗುತ್ತೆ.
ಜೀವಾಮೃತ ತಯಾರಾಗ್ತದೆ. ಜೀವಾಮೃತ ತಯಾರಾದ ಆದ್ರೂ ಒಂದು ವಾರದ ಒಳಗಡೆ ಬೆಳೆಗೆ ಬಿಡ್ಬೋದು ನಾವು.
ಹ್ಞೂ. ಒಟ್ಟು ಹಾಕಿದ ಕೂಡಲೇ ಈ ರೀತಿ ಹವಾ ಆಡ್ಲಾರ್ದಂಗೆ ಪ್ಯಾಕ್ ಮಾಡಿ ಇಡ್ಬೇಕು.
ಹಾಂ,
ಆರ್ಗ್ಯಾನಿಕ್ ಉಸ್ತುವಾರಿ ನಮ್ಮ ಮೈದನ್ರಿ ಫ್ರೆಂಡ್ಸ,
ಎಲ್ಲ.
ಪ್ರಹ್ಲಾದ್ ಬಿರಾದರ್. ಇವರೆಲ್ಲ ಕಾಲೇಜ್ನಾಗ ಇರೋರು ಅವಾಗವಾಗ ಬಂದು ಈ ರೀತಿ ಬರೀ ಹೆಲ್ಪ್ ಮಾಡೋರಷ್ಟೇ, ಮಾಡೋರಲ್ಲ, ಹೆಲ್ಪ್ ಮಾಡ್ತಾರೆ. ಆದ್ರೆ.
ಇಲ್ವಾ?
ಈ ವಿಡಿಯೋ ರೈತರಿಗಂತೂ ತುಂಬಾ ಯೂಸ್ ಆಗುತ್ತೆ ಫ್ರೆಂಡ್ಸ. ನೀವು ಕೂಡ ವಿಡಿಯೋನ ಶೇರ್ ಮಾಡಿ, ಯಾಕಂದ್ರೆ ಆರ್ಗ್ಯಾನಿಕ್ಕಾಗಿ ಬೆಳೆದಿರೋದನ್ನು ನಮ್ಮ ಭೂಮಿಯ ಫಲವತ್ತತೆಯೂ ಕೂಡ ಹೆಚ್ಚು ಮಾಡುತ್ತೆ. ಆಗ ನಮ್ಮ ಬೆಳೆಗಳು ಕೂಡ ಚೆನ್ನಾಗಿ ಬರ್ತಾವೆ ನೋಡ್ರಿ. ಈ ರೀತಿ ಯಾವುದೇ 1 ರೂಪಾಯಿ ಖರ್ಚಿಲ್ಲಾರ್ದೆ ನಾವು ಆಕಳ ಗೋಮೂತ್ರ ಹಾಗೂ ಸಗಣಿಯಿಂದ ಬರೀ 2 kg ಬೆಲ್ಲದಿಂದ ನಾವು ಮಾಡ್ತಕ್ಕಂಥ ಒಂದು ಜೀವಾಮೃತ ರೀ ಫ್ರೆಂಡ್ಸ್ ಇದು. ಇವತ್ತಿನ ವಿಡಿಯೋ ಯಾವ ರೀತಿ ಬಂತಂತೇಳಿ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಇವತ್ತಿನ ಲಾಗು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.